ಒಂಬತ್ತು ದಿನಗಳ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕೊನೆಗೂ ಸರ್ಕಾರ ಮಣಿದಿದೆ. ಸದ್ಯ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದರವನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಾರ್ಖಾನೆಯವರು ಹಾಕಿಕೊಟ್ರೆ ಐವತ್ತು ರೂಪಾಯಿ ಸರ್ಕಾರ ಹಾಕಿಕೊಟ್ಟು ಇವತ್ತು ಸರ್ಕಾರ ಏನಂತಂದ್ರೆ ರೈತರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈಗಲೂ ಕೂಡ ಏನಂತಂದ್ರೆ ಬಾಗಲಕೋಟೆ, ವಿಜಯಪುರದಲ್ಲಿ ಹೋರಾಟಗಳು ನಿರಂತರವಾಗಿರ್ತಕ್ಕಂಥದ್ದು. ಬೆಳಗಾವಿಗೆ ಮಾತ್ರ ಇದು ಅನ್ವಯ ಆಗುತ್ತೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತದೆ. ಸೊ ಈ ವಿಚಾರವಾಗಿ ಮಾತನಾಡೋದಕ್ಕೆ ರಾಜ್ಯ ಸಂಘದ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತೀನಿ. ಸರ್, ಈಗ ಸರ್ಕಾರ ನಿನ್ನೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದೆ. ಬೆಳಗಾವಿಯವರು ಪ್ರತಿಭಟನೆಯನ್ನು ವಾಪಸ್ ತಗೊಂಡಿದ್ದಾರೆ. ವಿಜಯಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಬಾಗಲಕೋಟೆಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ಏನ್ ಸಮಸ್ಯೆ ಆಗ್ತಾ ಇದೆ
ಅದು ಸ್ವಲ್ಪ ಅಲ್ಲಿ ತೊಂದರೆ ಆಗ್ತಾ ಇದೆ. ಅಲ್ಲಿ ಏನಾಗ್ತಾ ಇದೆ, ಕಾರ್ಖಾನೆಯವರು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಕೊಡಕ್ಕೆ ಒಪ್ಕೊಂಡಿದ್ರೆ, ಸರ್ಕಾರ ಐವತ್ತು ರೂಪಾಯಿ ಕೊಡ್ಲಿಕ್ಕೆ ಒಬ್ಬ ನಮ್ಮ ಸರಾಸರಿ ಮುನ್ನೂರು ರೂಪಾಯಿ ಆಯಿತು. ನಾವು ಒಪ್ಕೊಂಡಿವಿ, ಬೆಳಗಾವಿದವರು ನಮ್ಮೆಲ್ಲ ಕಬ್ಬು ಬೆಳೆಗಾರ ಒಪ್ಪಿಗೆ ಮೇರೆಗೆ ನಾನು ಒಪ್ಕೊಂಡಿದ್ದೀವಿ. ಅಲ್ಲಿ ಬಾಗಲಕೋಟೆಯಲ್ಲಿ ಸ್ವಲ್ಪ ರಿಕವರಿ ಆಧಾರ ಮೇಲೆ ಕಾರ್ಖಾನೆಯವರು ಮಣ್ತನ ಮಾಡ್ತಾ ಇದ್ದಾರೆ, ಬಿಜಾಪುರದಲ್ಲಿ ಮಣ್ತನ ಮಾಡ್ತಾ ಇದ್ದಾರೆ. ಐವತ್ತು ರೂಪಾಯಿ ಇನ್ನೂ ಕೊಡೋಕ್ಕಾಗಲ್ಲ ಅಂತೇಳಿ ಅದು ರಾಜ್ಯದ ಮುಖ್ಯಮಂತ್ರಿ ಅವ್ರ ಜವಾಬ್ದಾರಿ. ಇನ್ನೂ ಅವ್ರು ಭರವಸೆ ಕೊಡಲಿಲ್ಲ. ಕಾರ್ಖಾನೆಯವರು ಬಿಜಾಪುರ ಬಾಗ ಬೆಳಗಾವಿ ಬ ಮಂತ್ರಿಗಳನ್ನ ಅಷ್ಟೇ ಕರೆದಿಲ್ಲ, ನಿರಾಣಿನೂ ಇದ್ದಲ್ಲಿ ಎಲ್ಲ ಕಾರ್ಖಾನೆ ಮಾಲೀಕರಿದ್ರು. ಅವ್ರು ಅದಕ್ಕೆ ಯಾರ್ಯಾರು ಅಸಮಾಧಾನ ಮಾಡ್ಯಾರೋ ಅದನ್ನ ಮುಖ್ಯಮಂತ್ರಿ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ. ಅವ್ರು ಭಾಳ ಅತಿಯಾಗಿ ನಾವು ಕೊಡೋದಿಲ್ಲಪ್ಪ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಏನು ಐವತ್ತು ಹಾಕೋದು ಕೊಟ್ಟು ಅವ್ರಿಗೂ ಕೂಡ ಮುನ್ನೂರು ಕೊಡಲೇಬೇಕು, ಯಾವ ಬಿಡೆ ಇಲ್ಲ. ಅದಕ್ಕೆ ಇಡೀ ಬೆಳಗಾವಿ ಇರಲಿ, ಇಡೀ ರಾಜ್ಯದ ರೈತ ಸಂಘದ ಪರವಾಗಿ ನಾವು ಸಂಪೂರ್ಣ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರಕ್ಕೆ ಸಂಪೂರ್ಣ ಬೆಂಬಲ ನಿಂತ ಅದನ್ನು ಕೂಡ ಸರಿ ಮಾಡ್ತಕ್ಕಂಥದ್ದು ಕೂಡ ನಾವು ನಿರಂತರವಾಗಿ ಬೆನ್ನತ್ತಂದು ಮಾಡ್ತೀವಿ.
ಸರ್? ಈಗ ರಿಕವರಿ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ಮುಂಚೆ ten point two five recovery ಇತ್ತು, ಈಗ ಹನ್ನೊಂದೂವರೆ ರಿಕವರಿ ಬಂದ್ರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸೊ ಇದೇನ್ ಗೊಂದಲ
ಅದು ಗೊಂದಲ ಏನಾಗಿದೆ, ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದದನ್ನ ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್ ರಿಕವರಿಯನ್ನ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ ರಿಕವರಿ ಒಳಗೆ ಕೊಂದುಬಿಟ್ರೆ ನಮ್ಮನ್ನ ಅಲ್ಲೇ ಸುಮಾರು ಮೂರ್ನಾಲ್ಕು ನೂರು ರೂಪಾಯಿ ನುಕ್ಸಾನ್ ಮಾಡಿ ಅದನ್ನ ಇಲ್ಲಿವರೆಗೆ ತಿಂಗಳ ವರ್ಷಕ್ಕೆ ಐವತ್ತೈವತ್ತು ರೂಪಾಯಿ ಜಾಸ್ತಿ ಮಾಡ್ಕೊತ ಬಂದ್ರು. ಒಂದು ಟೋಟಲ್ ಒಂದು ಟನ್ನಿಗೆ ಐವತ್ತು ರೂಪಾಯಿ ಏನು ಉಪಯೋಗ ಇಲ್ಲ, ಅದು ಬೆಸ್ಟ್. ಅದಕ್ಕಾಗಿ ಮುಖ್ಯಮಂತ್ರಿ ಅದೇನು ನರೇಂದ್ರ ಮೋದಿ ಅವರು ಸಿದ್ದರಾಮಯ್ಯ ಅವರು ಹೇಳೋದು ಸತ್ಯ ಇದೆ. ಅದು ನೈನ್ ಪಾಯಿಂಟ್ ಫೈವ್ ಉಳಿತಪ್ಪ ಅಂದ್ರೆ ಇವತ್ತು ನಾವು ಎಲ್ಲೂ ಕೂಡ ಬೇಡಿಕೆ ಅವಶ್ಯ ಇಲ್ಲ. ಕಾರ್ಖಾನೆಯವರ ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಕೊಡ್ಬೇಕಾಗ್ತೈತಿ ಇವತ್ತು ರಿಕವರಿ ಆಧಾರ ಮೇಲೆ. ಅವ್ರು ನಾಲ್ಕು ಸಾವಿರದ ಎರಡ್ನೂರು ಕೊಟ್ರೆ ಮತ್ತೆ ಸರ್ಕಾರ ಹೋಗ್ತಕ್ಕಂಥ ತೆರಿಗೆ ಹಣ ಇಸ್ಕೋತು ಇದ್ದ ಕಬ್ಬಿನ ಬಾಕಿ ನಾವು ಕಾರ್ಖಾನೆ ಜಗಳ ಅವಶ್ಯಕತೆ ಇಲ್ಲ. ರಾಜ್ಯದ ಮುಖ್ಯಮಂತ್ರಿ ಅವ್ರು ಹೇಳೋದು ಅದು ಟೆನ್ ಟ್ವೆಂಟಿ ಫೈವ್ ಮಾಡಿದ್ದನ್ನ ತೊಂದರೆ, ನೈನ್ ಪಾಯಿಂಟ್ ಫೈವ್ ಆಗ್ಬೇಕು ಕೂಡ ಮೊನ್ನೆ ನಾವು ವಿಜಯೇಂದ್ರ ಅವರು ಕೂಡ ಇಲ್ಲಿ ಬಂದ ಹೋರಾಟ ಸಂದರ್ಭದಾಗ ತಮ್ಮ ಮುಖಾಂತರ ತಿಳಿಸಿದ್ದೀವಿ, ಏನ ತೊಂದರೆ ಇಲ್ಲ. ಅದು ವಿಚಾರ ಸರಿ. ಅದು ಕೇಂದ್ರಕ್ಕೆ ನಿಯೋಗ ಹೋಗ್ಬೇಕು, ಪ್ರಧಾನಮಂತ್ರಿ ಅವ್ರ ಕಡೆ ನಾವು ಕೂಡ ಹೋಗ್ಬೇಕು, ಅವರು ಕೂಡ ಹೋಗ್ಬೇಕು. ಹೋಗಿ ಸರ್
ಸರ್? ಈಗ ಎಲ್ಲಾ ಕಡೆನೂ eleven point two five ಸಿಗಲ್ಲ. ಸೊ ಅಂತ ಸಮಸ್ಯೆಗಳನ್ನ ನೀವು ರೈತರು ಹೇಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತೆ?
ಈಗ ನಾನು ಮುಖ್ಯಮಂತ್ರಿ ಅವ್ರ ಜೊತೆ ಎರಡು ತಾಸು ಒಂದು ಮೀಟಿಂಗ್ ಸೆಟ್ ಮಾಡತ್ತೇಳಿ ಇವತ್ತು ಶುಗರ್ ಮಂತ್ರಿ ಅವ್ರಿಗೆ ಹೇಳಿದ್ದೀವಿ. ಅಲ್ಲಿ ಕೂಡ ಇದನ್ನೆಲ್ಲ ಚರ್ಚೆ ಮಾಡ್ತೀವಿ. ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ, ರಿಕವರಿ ಶಾಂಪಲ್ ಮಿಷನ್ ಕುಣಿಸ್ಬೇಕು. ತೂಕದಲ್ಲಿ ಮೋಸ ಆಗ್ತಾ ಇದೆ, ತೂಕ ಸರಿ ಆಗಬೇಕು. ರಿಕವರಿ ಚೆಕ್ ಮಾಡ್ತಕ್ಕಂಥ ಅವ್ರದ್ದು ಕೂಡ ಅವರಲ್ಲಿ ಕಾರ್ಖಾನೆ ಒಳಗೆ ಚೆಕ್ ಮಾಡ್ತಾರ ರಿಕವರಿ. ಅಂದರೆ ನಮ್ಮ ಕಬ್ಬಿಣಾಗೂ ಚೆಕ್ ಮೊದಲಾಗೂ ಚೆಕ್ ಮಾಡಂಗಿಲ್ಲ, ಅಲ್ಲಿ ಯಾರ ಗೌರ್ಮೆಂಟ್ ಅಧಿಕಾರಿಗಳು ಚೆಕ್ ಮಾಡಂಗಿಲ್ಲ, ಕಾರ್ಖಾನೆಯವರ ರಿಕವರಿ ಚೆಕ್ ಮಾಡೋದು, ಕಾರ್ಖಾನೆಯವರ ತೋರಿಸೋದು. ಹೀಗಾಗಿ ಅದೆಲ್ಲ ಮೋಸ ಇದೆ. ಮೋಸದ ಕಂಪನಿ ಕಬ್ಬು ಕಾರ್ಖಾನೆ ಹಾಗೆ ಇದೆ, ಅದೇನು ಹೊಸದೇನಲ್ಲ. ಅದನ್ನ ಮಾಡೋದು ಈಗ ತೀರ್ಮಾನ ಈಗ ಬರ್ತಾರೆ, ಈಗ ಎರಡು ಗಂಟೆಗೆ ಅವ್ರೇನು ಆರ್ಡರ್ ಕಾಪಿ ತೊಗೊಂಡ್ ಬರ್ತಾರೆ, ಅದ್ರ ಮೇಲೆ ತೀರ್ಮಾನ ತಗೋ.
ಸೊ ಇವತ್ತು ಅಧಿಕೃತವಾಗಿ ಹೋರಾಟ ಅಂತ್ಯಗೊಳಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ಗಂಟೆಗೆ ಯಾವಾಗ ಬರ್ತಾರೆ ಸರ್?
ಅವರು ಸಚಿವರು ಎರಡು ಗಂಟೆಗೆ ಬರ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಎರಡು ಹೆಚ್ಚು ಕಡಿಮೆ ಆಗ್ಬೋದು, ಬರ್ತಾರೆ. ಆಧಾರ್ ಅವ್ರಿಗೆ ಆರ್ಡರ್ ಕಾಪಿ ತೊಗೊಂಡು ಬಾನ ಅಂತ ಹೇಳಿದ್ವಿ ನಾವು. ಹಾಗೆ ಬೇಡ, ಯಾಕಂದ್ರೆ ಬಾಯಲ್ಲಿ ಹೇಳಿ ಹೋದ್ರಪ್ಪ ಅಂದ್ರೆ ನಾವೇ ಯಾರನ್ನ ರೊಕ್ಕ ಕೇಳೋದು, ಇವ್ರ ಜೋಡಿ ಜಗಾಡ್ಕೋತ್ಕೊಂಡಾಕ ನಮಗೇನು ಟೈಮಿಂಗ್ ಇಲ್ಲಲ್ಲ. ಯಾಕಂದ್ರೆ ಕಬ್ಬು ಕಡಿಬೇಕು, ಕೆಲ್ಸಕ್ಕೆ ಹತ್ಬೇಕು ಮಂದಿ. ಅದಕ್ಕೆ ಬರ್ತಾ ಇದ್ದಾರೆ, ಒಳ್ಳೇದು ಒಳ್ಳೇದಿದೆ, ಸುದ್ದಿ ತಂದ ಇದ್ದಾರೆ. ಆದರೂ ಕೂಡ ನಮ್ಗೆ ಅತಿಯಾದ ತೃಪ್ತಿ ಇಲ್ಲ. ಈಗ ನಾವು ಹೋರಾಟ ಇತ್ತು, ಇದನ್ನೇನಾದ್ರು ಮಾಡಿ ಒಂದು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿರ್ಕಿಲ್ಲ ಅವ್ರು. ಈ ಹೋರಾಟ ಮಾಡಿದ್ರೆ ಮುನ್ನೂರು ರೂಪಾಯಿ ಆದ್ರೂ ಸಿಗ್ತಾ ರೈತರಿಗೆ, ಈ ಭಾಗದ ರೈತರಿಗೆ. ಅಲ್ಲಿ ಬಾಗಲಕೋಟೆ, ಬಿಜಾಪುರ ಅಲ್ಲಿ ಕೂಡ ಸಿಗಬೇಕು, ಅದಕ್ಕೂ ಕೂಡ ನಾವು ಬೆಂಬಲವಾಗಿ ನಿಲ್ತೀವಿ.
ಸೊ ಇದಿಷ್ಟು ಚುನ್ನಪ್ಪ ಅವರು ಹೇಳುವಂಥದ್ದು. ಯಾವ ರೀತಿ ಬೆಳಗಾವಿ ರೈತರಿಗೆ ಮುನ್ನೂರು ರೂಪಾಯಿ ಲಾಭ ಆಗುತ್ತೋ ಅದೇ ನಿಟ್ಟಿನಲ್ಲಿ ವಿಜಯಪುರ, ಬಾಗಲಕೋಟೆ ರೈತರಿಗೂ ಕೂಡ ಅನುಕೂಲ ಆಗಬೇಕು, ಅದೇ ರೂಲ್ಸ್ ಅವ್ರಿಗೂ ಕೂಡ ಅಪ್ಲೈ ಆಗಬೇಕು ಅನ್ನುವಂಥ ಒತ್ತಾಯದ ಪರವಾಗಿ ನಾವು ಕೂಡ ಇರ್ತೀವಿ. ನಾವು ಕೂಡ ಹೋರಾಟವನ್ನು.
ಇತಿಹಾಸ ಪಾದ.